ಇವತ್ತು ಸಂತೋಷವಾಗಿ ಆಚರಣೆ ಮಾಡ್ತಕ್ಕಂಥ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಮತ್ತು ಬಂಧುಗಳಿಗೆ, ನನ್ನ ಕುಟುಂಬ ವರ್ಗರಿಗೆ ಈ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳನ್ನು ತಿಳಿಸುತ್ತಾ, ಎಪ್ಪತ್ತಾರನೇ ಸ್ವತಂತ್ರ ದಿನಾಚರಣೆ ಸಾರಿ ಗಣರಾಜ್ಯೋತ್ಸವನ್ನ ವಿಜೃಂಭಣೆಯಿಂದ ದೇಶಾದ್ಯಂತ ತುಂಬಾ ತಲೆ ಎತ್ತಿ ನೋಡ್ತಕ್ಕಂಥ ಹಬ್ಬವಾಗಿ ಆಚರಣೆ ಮಾಡ್ತಿದ್ದಾರೆ.
खाली गाड़ी को मजूरी को डाला ना सो सिमेंट वाले का सीमेंट वाले को देना, कोयले का मंडे क्या भी काम में रखो नहीं बोला क्या है तू उठा ले पैसे क्या देना वो हिसाब पक्का रहना होता। एक एक रुपए
ಅದೇ ಅಂಗವಾಗಿ ಕೂಡ ನಮ್ಮ ತಾಲೂಕಲ್ಲಿ ಕೂಡ ವಿಶೇಷವಾಗಿ ನಾವು ಮಾಡ್ಕೊಂಡ್ರೆ ಮಾತ್ರ ಸಾಕಾಗ್ಲಾರ್ದು, ನಮ್ಮ ತಾಲೂಕಿನ ಐವತ್ತು ಸಾವಿರ ಐವತ್ತಾರು ಸಾವಿರ ಮಕ್ಕಳು ಕೂಡ ಸಿಹಿ ಹಂಚುವ ಮುಖಾಂತರವಾಗಿ ಈ ಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ.
नहीं होना तुझे पाँच सौ हजार होना
ಯಾರಿಗೂ ತೊಂದರೆ ಆಗ್ದಂಗೆ ಅಚ್ಚುಕಟ್ಟಾಗಿ ಸೊ ಮಕ್ಕಳಿಗೆಲ್ಲ ಒಂದು ಆಸನ ವ್ಯವಸ್ಥೆ ಮಾಡಿ ನಿಮ್ ಜೊತೆ ನಾವು ಕೂತು ಈ ಹಬ್ಬವನ್ನ ಒಂದು ಗೌ ಒಂದು ಗೌರವಪೂರ್ವಕವಾಗಿ ಅದನ್ನ ಆಚರಣೆ ಮಾಡ್ತಾ ಇದೀವಿ.
गुरु मुल्बागल तुझे पाय पैसा तालुके
ಅದೇ ರೀತಿ ಇನ್ನೊಂದು ವಿಶೇಷ ಅಂತಂದ್ರೆ, ನಮ್ಮ ಈಗಾಗಲೇ ದೇಶದ ಬಗ್ಗೆ, ದೇಶದ ಸಂವಿಧಾನದ ಬಗ್ಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಸದೃಢವಾಗಿ, ಸಮಾನವಾಗಿ, ಒಂದು ಸವಿಸ್ತರವಾಗಿ ಹೇಗೆ ನಮ್ಮ ಏನು ಭಾಷಣಕಾರರು ಮಾತಾಡಿದ್ರೆ ತುಂಬಾ ಸಂತೋಷ ಆಯಿತು.
बंडल कालच मतलब उन्हें कितने रुपए क्या दे
ನನಗೇನು ಬಹುಶಃ ಉಳಿಸಿಲ್ಲ ಅಂತ ನಾನು ಅನ್ಕೊಂತೀನಿ. ಎಲ್ಲವನ್ನು ಅವ್ರು ಮುಗಿಸಿದ್ರೆ ಆಲ್ರೆಡಿ. ನಮ್ಮ ತಹಸೀಲ್ದಾರ್ ಬಂದಾಗಿಂದ ನನಗೆ ಭಾಷಣ ಸ್ವಲ್ಪ ಕಮ್ಮಿ ಆಗಿದೆ. ಯಾಕೆಂದ್ರೆ ಅವರು ಅಚ್ಚುಕಟ್ಟಾಗಿ ಭಾಷಣ ಮಾಡ್ತಾ ಇದ್ರು. ನನಗೆ ಯಾವ ಭಾಷಣಕಾರರು ಅಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿಲ್ಲ. ಇವತ್ತು ನನಗೂ ಸ್ವಲ್ಪ ಎಮ್ ಎಲ್ ಎ ಅವರಿಗೆ ಸ್ವಲ್ಪ ಅವ್ರಿಗೆ ಕಮ್ಮಿ ಮಾಡ್ತಾ ಇದ್ದಾರೆ. ಸೊ ನನಗೆ ಸ್ವಲ್ಪ ಕಮ್ಮಿ ಆಯ್ತು, ಜಾಬ್ ಸ್ವಲ್ಪ ಕಮ್ಮಿ ಆಯ್ತು. ಸೊ ಇದಾಗ್ಲೇ ಭಾಷಣಕಾರರು ಹೇಳ್ದಂಗೆ ಇವತ್ತು ನನ್ನ ಪ್ರಕಾರವಾಗಿ ನಾನು ಏನು ಹೇಳಲಿಕ್ಕೆ ಉಳಿದಿಲ್ಲ. ಏಳು ಒಂದು ಎರಡು ವಿಷಯಗಳನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಒಂದಾನೊಂದು ಕಾಲದಲ್ಲಿ ಇದೇ ಒಂದು ಮೈದಾನದಲ್ಲಿ ಒಬ್ಬ ಬ್ಯಾಂಡ್ ಸೆಟ್ ಬ್ಯಾಂಡ್ ಸೆಟ್ ಹೊಡೆಯೋ ಹುಡುಗಿಯಾಗಿ, ಈ ತಾಲೂಕಿನ ಹೆಣ್ಮಕ್ಳಾಗಿ ಹುಟ್ಟಿ ಒಂದು ಕನಸ್ಕೊಂಡು ಇಲ್ಲಿ ಮಾಡ್ತಕ್ಕಂಥ ಭಾಷಣವನ್ನ ಇಂಪ್ರೆಸ್ ಆಗಿ ಒಂದು ಕನಸ್ಕೊಂಡು ಆ ಮಗು ಬಂದು ಇವತ್ತು ತಾಲೂಕಿಗೆ ದಂಡಾಧಿಕಾರಿ ಆಗ್ತಾಳಂತೆ. ಬಹುಶಃ ಇದಕ್ಕಿಂತೂ ಅಚೀವ್ಮೆಂಟ್ ಬೇರೆ ಯಾರು ಇಲ್ಲ ಅಂತ ನನ್ನ ಪ್ರಕಾರ ನಾನು ಅನ್ಕೊಂತೀನಿ. ಒಂದೊಂದು ನನಗೆ ಬಲ ಇದೆ, ಒಂದು ನಂಬಿಕೆ ಇದೆ. ಶ್ರೀಮತಿ ಗೀತಾ ಅವರು ತಾಲೂಕಿಗೆ ಸೇವೆ ಮಾಡ್ಬೇಕಂತ ಬಂದ ವ್ಯಕ್ತಿಗಳು ತಾಲೂಕಿಗೆ ಅಪನಂಬಿಕೆ ಮಾಡುವುದಿಲ್ಲ, ನಂಬಿಕೆ ನನಗಿದೆ. ಅವರ ಕರ್ತವ್ಯ ಲೋಪ ಯಾವತ್ತೂ ಮಾಡಲ್ಲ ಅಂತ ನಂಗೆ ಗೊತ್ತಿದೆ. ಯಾಕಂದ್ರೆ ಇದು ಹುಟ್ಟೂರು, ಹುಟ್ಟೂರಿನ ಹುಟ್ಟು ತಾಯಿನ ಯಾರು ಮರಿತೀವಿ, ಬಹುಶಃ ಮುಂದೊಂದು ದಿವಸ ನಮ್ಗೆ ಎಲ್ಲೂ ದಾರಿ ಕಾಣಲಂತೆ. ಬಹುಶಃ ಅವರ ಆಯ್ಕೆ ನನಗೆ ಕೆಲವು ಕಡೆ ಭಯ ಆಯ್ತು ನನಗೆ. ಯಾಕಂದ್ರೆ ತಾಲೂಕಲ್ಲೇ ಬೆಳೆದು ತಾಲೂಕಲ್ಲೇ ಹುಟ್ಟಿ ತಾಲೂಕ್ ಬರ್ಬೇಕಾದ್ರೆ ಅದಕ್ಕೊಂದು ಧೈರ್ಯ ಇರ್ಬೇಕು, ಧೈರ್ಯ ಇರ್ಬೇಕು. ಬಹುಶಃ ಆ ಧೈರ್ಯ ಅವ್ರು ಮಾಡಿದಾರೆ ಅಂದ್ರೆ ಬಹುಶಃ ಅವ್ರ ತಂದೆ ತಾಯಿಗೆ, ಅವ್ರ ಕುಟುಂಬದವ್ರಿಗೆ, ಅವ್ರು ಬೆಳೆಸಿರ್ತಕ್ಕಂಥ ಟೀಚರ್ಸ್ಗೆ ಸಲ್ಲುತ್ತೆ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ನಾನು ತುಂಬಾ ಅವರಿಂದ ಬಯಸೋದಿದೆ, ಬಯಸಿದ್ದೀನಿ, ಕನಸನ್ನು ಕಂಡಿದ್ದೀನಿ. ಆ ಕನಸು ನನಸು ಮಾಡ್ತಾರ ನಂಬಿಕೆ ನನಗೆ ತುಂಬಾ ಬಲವಾಗಿದೆ. ನಾನು ನಿಮಗೆ ಗೊತ್ತಿರ್ಲಿ, ಯಾವ ಅಧಿಕಾರಿಗಳನ್ನ ಕೂಡ ನಾನು ಹೆಚ್ಚಾಗಿ ಹೊಗಳಕ್ ಹೋಗಲ್ಲ. ಹೊಗಳಿದ್ರೆ ತುಂಬಾ ದೊಡ್ಡ ಮಟ್ಟಕ್ಕೆ ಹೊಗಳ್ತೀನಿ, ಯಾಕಂದ್ರೆ ಅವ್ರ ಮೇಲೆ ನಂಬಿಕೆ ಇದ್ರೆ ಮಾತ್ರ ಹೊಗಳ್ತೀನಿ. ಇದೇ ವೇದಿಕೆಯಲ್ಲಿ ಲಾಸ್ಟ್ ಬಿ ಒ ಕೂಡ ಹೊಗಳಿದ್ದೆ. ಇವತ್ತು ಬಿ ಒ ಒಳ್ಳೆ ಮಟ್ಟಕ್ಕೆ ಕೆಲಸ ಮಾಡಿ ಇಲ್ಲಿಂದ ಹೋಗಿದ್ದಾರೆ. ಎಲ್ಲ ನನ್ನ ತಾಲೂಕು ಮಟ್ಟ ಅಧಿಕಾರಿಗಳು ಕೂಡ ನಾವೆಲ್ಲ ಹುಟ್ಟಿದೀವಿ, ಒಂದಲ್ಲ ಒಂದ್ ದಿವಸ ಕೂಡ ಸಾಯ್ತೀವಿ. ನೀವು, ನಾವು, ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಸಾಯ್ತೀವಿ. ಆದ್ರೆ ಹುಟ್ಟು ಸಾವುಗಳ ಮಧ್ಯೆ ನಮ್ದೇ ಅಂತ ಒಂದು ಜೀವನ ಇದೆ. ಆ ಜೀವನಕ್ಕೆ ಒಂದು ಅರ್ಥ ಬರ್ಬೇಕಾದ್ರೆ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಮಾತ್ರ ತೋರ್ಬೇಕು ಹೊರತು ಯಾರೋ ಬೇರೆ ಹೊಗಳಿಕೆಯಿಂದ ನಾವು ತೋರ್ತಕ್ಕಂಥ ವಿಷಯ ಅಲ್ಲ. ಇವತ್ತು ಸಂವಿಧಾನ ವಿಚಾರದಲ್ಲಿ ನಾನು ಏನೋ ಮಾತಾಡ್ತಾ ಇದ್ದೀನಿ. ಬಹುಶಃ ಯಾವುದೋ ದೇಶದ ಬಗ್ಗೆ, ನಮ್ಮ ದೇಶದ ಬಗ್ಗೆ ಸಾಕಷ್ಟು ಪಂಡಿತರು ಪಂಡಿತರು ಎಪ್ಪತ್ತಾರು ವರ್ಷ ಅದೇ ಮಾತಾಡ್ಕೊಂಡು ಬರ್ದು ಬೇರೆ ವಿಷಯನೇ ಇಲ್ಲ, ಅದೇ ಮಾತಾಡ್ಬೇಕು. ಆದ್ರೆ ಇವತ್ತು ನಮ್ಮ ತಾಲೂಕಿನ ಅಭಿವೃದ್ಧಿ ಯಾವ ರೀತಿ ಹೋಗ್ತಾ ಇದೆ, ಯಾವ ಕಡೆ ಹೋಗ್ತಾ ಇದೆ, ಇದೆಲ್ಲ ನನ್ನ ತಾಲೂಕು ಅಧಿಕಾರಿಗಳಿಗೆ ಸಲ್ತದೆ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ಒಂದು ಸಿಸ್ಟಮ್ ಅನ್ನ ಹುಟ್ಟಾಕ್ಲಿಲ್ಲ ಅಂತಂದ್ರೆ ಇವತ್ತು ನಾನು, ನೀನು, ನೀವು, M L A, M P ಯಾವುದು ಇರ್ತಾ ಇರ್ಲಿಲ್ಲ. ಒಂದು ಸಿಸ್ಟಮ್ ಪ್ರತಿಯೊಂದು ವ್ಯಕ್ತಿಗೆ ಬೇಕಾಗಿದ್ದ ಒಂದು ಸಿಸ್ಟಮ್, ಒಂದು ಸಿಸ್ಟಮ್ ನ ನಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡ್ರೆ ಬಹುಶಃ ಆ ಸಿಸ್ಟಮ್ ನಮ್ಮನ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗುತ್ತೆ. ಸಾಕಷ್ಟು ಒಂದು ನೋವಿದೆ ಇವತ್ತು ಭಾರತ ಇವತ್ತು ಈ ಮಟ್ಟಕ್ಕೆ ಬರ್ಬೇಕಾದ್ರೆ ಡಾಕ್ಟರ್ ಬಾಬಾ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನ. ಆದ್ರೆ ಸಾಕಷ್ಟು ಪತ್ರಿಕೆಗಳಲ್ಲಿ ಮಾಧ್ಯಮದನ್ನ ನೋಡ್ತಾ ಇರ್ತೀನಿ, ಕಂಡಿರ್ತೀನಿ. ಅದೇ ಪಂಗಡಕ್ಕೆ ಇರ್ತಕ್ಕಂಥ ದಲಿತ ಸಮುದಾಯದವ್ರನ್ನ ಅಲ್ಲಿ ದೇವಸ್ಥಾನಕ್ಕೆ ಹೋದಾಗ ಕಟ್ಟಾಕೋದು, ದೇವ್ರ ಮುಟ್ಟ ಕಟ್ಟಾಕೋದು, ನೀರ್ ಮು ನೀರಿಗೆ ಹೋದಾಗ ಕಟ್ಟಾಕೋದು ಅಂತ ನಾರ್ತ್ ಇಂಡಿಯಾದಲ್ಲಿ ಏನ್ ನಡೀತಾ ಇದೆ, ಬಹುದು ಇದು ಶೋಷಣೀಯ ಒಂದು ಸಂಗತಿ ಅಂತ ಹೇಳ್ಬೋದು. ಇವತ್ತು ನಾನು ಹೇಳ್ತಾ ಇದ್ದೀನಿ ಸಂವಿಧಾನ, ಸಂವಿಧಾನ, ಸಂವಿಧಾನ. ಪ್ರತಿಯೊಂದು ವ್ಯಕ್ತಿನೂ ಕೂಡ ಆ ಒಂದು ಸಿಸ್ಟಮ್ನ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಮುಂದಿನ ದಿವಸ ಅವ್ರದೇ ಆಗ್ತಕ್ಕಂಥ ಜೀವನ ಬದಲಾಗುತ್ತೆ. ನಾನು ಸಾಕಷ್ಟು ದೇಶಕ್ಕೆ ಹೋಗ್ತಾ ಇರ್ತೀನಿ, ಎಪ್ಪತ್ತು ಎಪ್ಪತ್ತೈದು ದೇಶಕ್ಕೆ ಹೋಗಿದ್ದೀನಿ ನಾನು. ಎಲ್ಲಾ ದೇಶಕ್ಕಿಂತ ವಿಭಿನ್ನವಾಗಿ ಒಂದು ಚೈತನ್ಯವಾಗಿ ನಮ್ಮ ದೇಶದಲ್ಲಿ ಹೆಣ್ಣಿಗೆ ಪ್ರಾಮುಖ್ಯತೆ ಕೊಟ್ಟಿದ್ದೀವಿ, ಹೆಣ್ಣಿಗೆ ಗೌರವವನ್ನು ಕೊಟ್ಟಿದ್ದೀವಿ. ಇವತ್ತು ಭಾರತ ದೇಶ ಇರ್ತಕ್ಕಂಥ ನದಿಗಳಲ್ಲಿ ಇವತ್ತು ಹೆಣ್ಣು ಅಂತ ಹೆಸರಿಟ್ಟಿದ್ವಿ. ಎಲ್ಲ ಒಂದು ಕೃಷ್ಣ, ತುಂಗೆ, ಭದ್ರಾ ಎಲ್ಲ ಹೆಣ್ಣು ಅಂತ ಹೆಸರಿಟ್ಟಿದ್ವಿ. ಆದ್ರೆ ಹೆಣ್ಣಿಗೆ ಕೊಡ್ತಕ್ಕಂಥ ಗೌರವ ನಮ್ಮಲ್ಲಿ ಇನ್ನೂ ಸಾಕಾಗ್ತಾ ಇಲ್ಲ, ಇನ್ನೂ ಸಾಕಾಗ್ತಾ ಇಲ್ಲ. ಸಾಕಷ್ಟು ದೇಶಗಳು ನಾಲ್ಕು ಗಂಟೆ ಮೂರು ಗಂಟೆಗೆ ಎಲ್ಲ ಎದ್ದೋಗಿದ್ದೀನಿ. ಒಬ್ಬೊಬ್ಬ ಹೆಣ್ಮಗಳು ಅಂಗಡಿ ಓಪನ್ ಮಾಡ್ತಾಳೆ, ಸೈಕಲ್ ತುಳಿತಾಳೆ, ಅಷ್ಟು ಸ್ವತಂತ್ರ ಇದೆ ಬಹುಶಃ. ಆದ್ರೆ ನಮ್ಮ ದೇಶದಲ್ಲಿ ಇಷ್ಟು ವರ್ಷ ಆದ್ರೂ ಕೂಡ ಹೆಣ್ಣಿಗೆ ಇನ್ನೂ ಸ್ವತಂತ್ರ ಬಂದಿಲ್ಲ, ದಲಿತರಿಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ. ಇವತ್ತು ಸಂವಿಧಾನ ಬರ್ತಕ್ಕಂಥ ಅಂಬೇಡ್ಕರ್ ಅವರು ಅವರ ಪಂಗಡದ ಒಂದು ಜಾತಿಯವರಿಗೆ ನೀರು ಮುಟ್ಟಬಾರ್ದು. ಇದೇ MULBAGAL ತಾಲೂಕಲ್ಲಿ ಎಷ್ಟೋ ಹಳ್ಳಿಗಳಲ್ಲಿ ದೇವಸ್ಥಾನ ನಾನು ಹೋಗಿ ಹೋಗಿದ್ದೀನಿ, ನೋವಾಗಿದೆ. ಇನ್ನೂ ಗ್ಲಾಸು ತಟ್ಟೆ ಆಚೆ ಇಟ್ಟಿದ್ದಾರೆ, ನೋವಾಗುತ್ತೆ. ಎಲ್ಲಪ್ಪ ಇದೀವಿ ಇನ್ನು ನಾವು, ಯಾಕ್ ಬೇಕು? ಎಲ್ಲ ಒಂದು ಎಲ್ಲ ಒಂದಲ್ಲ ಒಂದು ಸಾಯ್ತೀವಿ. ಒಬ್ಬ ಮನುಷ್ಯ ಮನುಷ್ಯನಾಗಿ ಒಂದು ಗೌರವ ಕೊಡ್ಲಿಲ್ಲ ಅಂತಂದ್ರೆ ಆ ಮನುಷ್ಯ ಹುಟ್ಟೇನ್ ಪ್ರಯೋಜನ? ಬಹುಶಃ ನಾನು ಸಹ ಗೊತ್ತಿಲ್ಲ ಈ MULBAGAL ತಾಲೂಕು ಶಾಸಕನಾಗ್ತೀನಿ ಅಂತ. ನನ್ನ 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 ತಾಯಿ ಊರು, ನನ್ನ ಅಕ್ಕ ಊರು, ನನ್ನ ಅಕ್ಕ ಕೊಟ್ಟಿದ್ದ ಊರು MULBAGAL. ಎಂತ ಐತಿಹಾಸಿಕ ಸ್ಥಳ MULBAGAL. ಇಲ್ಲಿರ್ತಕ್ಕಂಥ ಜನಕ್ಕೆ ಗೊತ್ತಿಲ್ಲ MULBAGAL ಗಂಗರಾಳಿದ್ದಾರೆ, ಚೋಳರಾಳಿದ್ದಾರೆ, ಕದಂಬರಾಳಿದ್ದಾರೆ ಅಂತ. ಇವತ್ತು ದೇವಸ್ಥಾನ ತವರೂರು, ತವರ್ನಾಡು MULBAGAL ತಾಲೂಕು MULBAGAL.
ಚಂದ್ರಗಿರಿ ಬೆಟ್ಟದಿಂದ ಬರ್ಬೇಕಾದ್ರೆ ಇವತ್ತು ನಮ್ಮ ತವರೂರು ಮೂಡೂರು ಬಾಗಿಲು ಚಂದ್ರಗಿರಿ ಬರ್ಬೇಕಾದ್ರೆ ನಮ್ಮ ಬಾಗಿಲೇ ಬೇಕಾಗಿತ್ತು ಅವ್ರಿಗೆಲ್ಲ. ವಿಜಯನಗರ ಸಾಮ್ರಾಜ್ಯದ ಒಡೆತನವಾಗಿತ್ತು ಈ ಮುಳಬಾಗಲ್. ಸಾಕಷ್ಟು ಜನ ಗೊತ್ತಿಲ್ಲ ಮುಳಬಾಗಲ ಮಾಹಿತಿ ಏನಂತಂದ್ರೆ. ಹೇಗೊಟ್ಟು ಕುರುಡುಮಲೆ ಇನ್ನು ಯಾರಿಗೂ ಗೊತ್ತಿಲ್ಲ. ಸಾವಿರದ ಮುನ್ನೂರ ಹನ್ನೆರಡು ವರ್ಷ ಆಯ್ತು ಕುರುಡುಮಲೆ ಹುಟ್ಟಿ. ಐತಿಹಾಸಿಕ ಆಂಜನೇಯ ಸ್ವಾಮಿ ಭಾರತ ಪ್ರಸಿದ್ಧವಾಗಿ ಎರಡನೇ ಸ್ಥಾನ ಇನ್ನೂ ಗೊತ್ತಿಲ್ಲ. ಹೈದರಾಲಿ ದರ್ಗಾ ಭಾರತದ ಪ್ರಪ್ರಥಮವಾಗಿ ದರ್ಗಾ ಹೈದರಾಲಿ ಮುಳಬಾಗಲು. ರಾಮಲಿಂಗೇಶ್ವರ ಬೆಟ್ಟ ಮೂರು ಸ್ಟೇಟದ ಲಕ್ಷಾಂತರ ಬರ್ತಕ್ಕಂಥ ರಾಮಲಿಂಗೇಶ್ವರನ ಒಡೆಯ ಸೀತಾದೇವಿ ಬೆಟ್ಟ, ಸೀತಾದೇವಿ ನೆಲೆಸಿರ್ತಕ್ಕಂಥ ಸ್ಥಾನ ರಾಮಲಿಂಗೇಶ್ವರ ಇನ್ನೂ ಗೊತ್ತಿಲ್ಲ. ವಿರೂಪಾಕ್ಷಿ ಪಟ್ಟ ಮೊದಲ ಸಂಕ್ರಾಂತಿ ಕಿರಣ ಬೆಳೆದ ವಿರೂಪಾಕ್ಷ ಮೇಲೆ ಅಂತ ಮಹತ್ವ ಇರ್ತಕ್ಕಂಥ ಮುಳಬಾಗಲ್ ಬಗ್ಗೆ ಇಲ್ಲಿರ್ತಕ್ಕಂಥ ಜನಕ್ಕೆ ಸಾಕಷ್ಟು ಜನಕ್ಕೆ ಗೊತ್ತಿಲ್ಲ ಇದ್ರ ಬಗ್ಗೆ. ನಾನು ಕೈ ಮುಗಿದು ಕೇಳ್ತೀನಿ, ಹುಟ್ಟೂರ್ನ, ಹುಟ್ಟು ತಾಯಿನ, ಹುಟ್ಟು ಮ- ನಮ್ಮ ಮೊದಲ ಪಾಠ ಹೇಳ್ಕಿರ್ತಕ್ಕಂಥ ಟೀಚರ್ನ ಯಾರು ಮರಿತೀರೋ ಯಾವುದೇ ಹಂತದಲ್ಲಿದ್ರು ಕೂಡ, ಯಾವುದೇ ಸ್ಥಾನದಲ್ಲಿ ಕೂಡ ಆ ಸ್ಥಾನಕ್ಕೊಂದು ಗೌರವ ಸಿಗಲ್ಲ ಸರ್. ನಾವೆಲ್ಲ ಸೇರಿ ಮುಳುಬಾಗಲವನ್ನ ಅಭಿವೃದ್ಧಿ ಪಡಿಸ್ಬೇಕು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರವನ್ನ ಎದೆ ತಟ್ಟಿ ತಲೆ ಎತ್ತಿ ನೋಡ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಮಾಡ್ಬೇಕಾದ್ರೆ ಶಾಸಕರೊಬ್ಬರೇ ಮಾಡ್ಬೇಕಾಗಿಲ್ಲ ಸರ್, ನಾವೆಲ್ಲ ಸೇರಿ ಮಾಡ್ಬೇಕು. ರಾಜಕಾರಣ ರಾಜಕಾರಣ ಬಂದಾಗ ರಾಜಕಾರಣ ಮಾಡ್ಕೋಣ, ಅಭಿವೃದ್ಧಿ ಬಂದಾಗ ಅಭಿವೃದ್ಧಿ ಮಾಡೋಣ. ಅಭಿವೃದ್ಧಿನ ರಾಜಕಾರಣ ಬೆರೆಸಿದ್ರೆ ಭವಿಷ್ಯ ಕುಂಠಿತವಾಗ್ತದೆ ಸರ್. ಬಹುಶಃ ನಾನು ಬಂದಾಗ ಮುಳಬಾಗಲ್ ಈ ತರ ಇರ್ಲಿಲ್ಲ. ಒಂದೊಂದೇ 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 ಸರಿಪಡಿಸ್ಕೊಂಡ್ ಬರ್ತಾ ಇದೀವಿ, ಬಟ್ ಆಗ್ತಾ ಇಲ್ಲ. ಏನೋ ಕನಸು ಹೊತ್ಕೊಂಡ್ ಬಂದೆ, ನಾನು ಕೂಡ ಉದ್ಯಮಿ, ರಾಜಕಾರಣಿ ಅಲ್ಲ, ನಾನು ಒಬ್ಬ ಉದ್ಯಮಿ. ಕನಸನ್ನು ಹೊತ್ಕೊಂಡ್ ಬಂದೆ, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಮಾಡ್ಬೇಕು. ನೈಟೆಲ್ಲ ಕೇಳ್ತಾರೆ, ನೈಟೆಲ್ಲ ಮೇಳ್ತಾರೆ, ನೈಟೆಲ್ಲ ಹೊಗಳ್ತಾರೆ. ಬೆಳಗ್ಗೆ ಏನ್ ಮಾಡು ಪದನ ರಾತ್ರಿ ಸೇ ಹಿಂದೆ ಅಂತ ಕೇಳ್ತಾರೆ. ಎಲ್ಲೋ ಒಂಥರ ವಿದ್ಯಾರ್ಥಿಗಳಿಗೆ, ಕನಸು ಬರ್ತಕ್ಕಂಥ ನಮ್ಮಂಥ ಯುವಕರಿಗೆ ಏನಕ್ಕಪ್ಪ ಬೇಕು ಅಂತ ಒಂದ್ಸಲ ಅನ್ಸುತ್ತೆ. ದಯವಿಟ್ಟು ಏನಾದ್ರೂ ಮಾಡಿ ಕಾಲೆಳಿಬೇಡಿ, ಏನಾದ್ರೂ ಮಾಡಿ. ಸಾಕಷ್ಟು ಭವಿಷ್ಯದ ಮಕ್ಕಳು ಇಲ್ಲಿ ಕೂತವ್ರಿ, ಗೀತಾ ಅಂತ ಮಕ್ಕಳು ಹಿಂದೆ ಕೂತವ್ರಿ. ಬಹುಶಃ ಏನಾಗ್ತಾರೋ ಗೊತ್ತಿಲ್ಲ, ಶಾಸಕರಾಗ್ತಾರೋ, ಡಿ ಸಿ ಆಗ್ತಾರೋ, ಎಸ್ ಪಿ ಆಗ್ತಾರೋ, ಆ ಮಕ್ಕಳ ಭವಿಷ್ಯವನ್ನ ನೋಡೋಣ. ಇವತ್ತು ಸ್ವತಂತ್ರ ಸಂವಿಧಾನ ನಮ್ಗೆಲ್ಲ ಬಂದಿದೆ, ಅದನ್ನ ಹೇಗೆ ಉಳಿಸ್ಕೊಬೇಕು, ಹೆಂಗ್ ಉಳಿಸ್ಕೊಬೇಕು, ಪ್ರತಿಯೊಬ್ಬ ನಾಗರಿಕನ ಹಕ್ಕು ನಮ್ದು. ಬಹುಶಃ ಇವತ್ತಿರ್ತೀನಿ, ನಾಳೆ ಹೋಗ್ತೀನಿ ನಾನು. ಇದ್ಯಾವುದು ಶಾಶ್ವತ ಅಲ್ಲ, ನನಗೂ ಶಾಶ್ವತ ಅಲ್ಲ, ನೀವು ಕೂತ್ಕೊಂಡಿರ್ತ ಚೇರು ಶಾಶ್ವತ ಅಲ್ಲ. ಈಗಿರ್ಬೇಕಾದ್ರೆ ಈ ಆಡಂಬರ ಯಾಕೆ, ಆಡಂಬರ ಯಾಕೆ? ದಯವಿಟ್ಟು ರಾಜಕಾರಣ ರಾಜಕಾರಣ ಮಾಡ್ಕೊಳ್ಳೋಣ. ಈ ಮುಳಬಾಗಲು ತಾಲೂಕನ್ನ ಅಭಿವೃದ್ಧಿ ಮಾಡ್ಬೇಕಾದ್ರೆ ಎಲ್ಲ ರಾಜಕಾರಣಿಗಳು ಕೂಡ, ಎಲ್ಲ ಸಮಾನ ಮನಸ್ಸು ಕೂಡ ಒಂದಾಗಿ ಈ ಮುಳಬಾಗಲನ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳ್ತಾ ಇವತ್ತು, ಯಾಕಂದ್ರೆ ಸಂವಿಧಾನವನ್ನು ಪಾಠವನ್ನು ಹೇಳೋದ್ ಬಿಟ್ಬಿಟ್ಟು ಇನ್ನು ಮುಳಬಾಗಲ್ ಪಾಠ ಹೇಳ್ತಾವನೆ ಅಂತ ಅವಕಾಶ ಸಿಕ್ಕಿದೆ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಎಂ ಎಸ್ ಆರ್ ಮತ್ತು ಗೀತಾ ಅವರೆಲ್ಲ ಮುಗಿಸಾಕೋರು, ನಂದೇನಿಲ್ಲ. ಅದೇ ಅಂಬೇಡ್ಕರ್, ಅದೇ ಮಹಾತ್ಮ ಗಾಂಧಿ, ಅದೇ ನೆಹರೂನೇ. ಇದನ್ನ ಬಿಟ್ಟು ನಾನು ಹೆಸರು ಹೇಳಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಸೊ ಅದರಿಂದ ಮುಂಬರುವ ದಿವಸದಲ್ಲಿ ನಾವೆಲ್ಲ ಸೇರಿ ಮುಳಬಾಗಲು ತಾಲೂಕಿನ ಅಭಿವೃದ್ಧಿ ಪಡಿಸೋಣ. ಬಹುಶಃ ಇತ್ತೀಚೆಗೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಕೂಡ ಒಳ್ಳೆ ಸಮನ್ವಯತೆ ಮನಸ್ಸಿರ್ತವರು, ಒಳ್ಳೆ ವಿಷನ್ ಇರ್ತಕ್ಕಂಥವ್ರು, ಒಳ್ಳೆ ಒಗ್ಗಟ್ಟು ಇರ್ತಕ್ಕಂಥವ್ರು ಅಧಿಕಾರಿಗಳು ಸಿಕ್ಕಿದ್ದಾರೆ. ವಿಶೇಷವಾಗಿ ನನಗೆ ನನ್ನ ಹೆಣ್ಮಕ್ಳು ಸಿಕ್ಕಿದ್ದಾರೆ ಅಧಿಕಾರಿಗಳು.
ಹೆಣ್ಮಕ್ಳು ಸಿಕ್ಕಿದ್ದಾರೆ. ಇವ್ರು ಹೆಣ್ಮಕ್ಳ ಇದು ಮಾಡ್ಕ, ಯಾಕಂದ್ರೆ ಹೆಣ್ಮಕ್ಳು ಸ್ವಲ್ಪ ಮಾನ ಮರ್ಯಾದೆ ಜಾಸ್ತಿ, ನಮಗೂ ಇದೆ, ಇಲ್ಲ ಅಂತಲ್ಲ, ಸ್ವಲ್ಪ. ಸೊ ಅದರಿಂದ ಇವನ್ನೆಲ್ಲ ಒಗ್ಗೂಡಿಸಿ ತಾಲೂಕಿನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಶತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ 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 ಈ ಒಂದು ಅಭಿವೃದ್ಧಿ ಪಥವನ್ನ ಬಹುಶಃ ಹಿಂದೆಂದೂ ಹಿಂದೆಂದೂ ಯಾವ ಶಾಸಕರು ಕೂಡ ಈ ತರ ಒಂದು ಗಣರಾಜ್ಯೋತ್ಸವ ಆಗ್ಲಿ, ಇಂಡಿಪೆಂಡೆನ್ಸ್ ಆಗ್ಲಿ ನಾವು ಮಾಡಿಲ್ಲ. ನಮ್ಮಲ್ಲಿ ವಿಶೇಷತೆ ಇಂಡಿಪೆಂಡೆನ್ಸ್ ಡೇಗೆ ನಮ್ಮ ತಾಲೂಕಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗೆ ಐವತ್ತು ಜನ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡೋ ಮುಖಾಂತರವಾಗಿ, ನಮ್ಮ ರಿಟೈರ್ಡ್ ಆಗಿರೋರಿಗೆ ಸನ್ಮಾನ ಮಾಡೋ ಮುಖಾಂತರವಾಗಿ, ಎಲ್ಲ ಮಕ್ಕಳಿಗೂ ಸಿಹಿ ಕೊಡೋ ಮುಖಾಂತರವಾಗಿ, ನಾವು ಕೂತ್ರೆ ನೀವು ಕೂರಿ ಅಂತ ಕೆಳಗಡೆ ಎಲ್ಲ ಆಸನ ವ್ಯವಸ್ಥೆ ಮಾಡಿ ಒಂದು ವಿಭಿನ್ನವಾಗಿ ಈ ಕಾರ್ಯಕ್ರಮವನ್ನ ಮಾಡಿದ್ವಿ. ದೇಶ ಮೆಚ್ಚುವಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಇವತ್ತು ಎಲ್ಲ ಮುಳಬಾಗಲು ನಾಗರಿಕರು ಕೂಡ ತಮ್ಮ ಅಭಿವೃದ್ಧಿಗೆ ಒತ್ತು ಕೊಡಬೇಕು, ತಮ್ಮ ತಮ್ಮ ಮಕ್ಕಳ ಭವಿಷ್ಯವನ್ನ ಕಾಣಬೇಕಂತ ಹೇಳ್ತಾ ಮತ್ತೊಮ್ಮೆ ಎಪ್ಪತ್ತಾರನೇ ಗಣರಾಜ್ಯ ಶುಭಾಶಯಗಳನ್ನ ಮತ್ತೊಮ್ಮೆ ತಿಳಿಸುತ್ತಾ ಈ ಪುಟ್ಟ ಭಾಷಣ ವಿರಾಮ ಕೊಟ್ಟು ತಮ್ಮೆಲ್ಲರಿಗೂ ಒಂದು ಸಲ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.